K L E chairman ಯಾರಾಗ್ತಾರೆ ಅಂತ ಒಂದು ಕುತೂಹಲ ಇದೆ. ಎಂಟನೇ ತಾರೀಕಿಗೆ ಅದೇ ಲಿಂಗರಾಜ ಸಭಾಭವನದಲ್ಲಿ. ಅದರ ಆಶ್ಚರ್ಯಕರ ನಿನ್ನೆ ಬೆಳವಣಿಗೆ ಏನು ನಡೆದಿದೆ ಅಂತಂದರೆ, ಮಹಂತೇಶ್ ಕವಟಗಿಮಠ ಆಗ್ತಾರೆ ಅನ್ನುವಂಥ ಸುದ್ದಿ ಇದೆ. ಇದು ಪರ್ಫೆಕ್ಟ್ ಸುದ್ದಿ ಇದೆ. B S Sanadi Sankeshwar perfect news Sanadi ಅಲ್ಲ, ಪರ್ಫೆಕ್ಟ್ ನ್ಯೂಸ್ ವರದಿ ಅಲ್ಲ, ಇದು ನಮ್ಮ ವರದಿ, ಗರ್ದಿಗಮ್ಮತ್ ವರದಿ ಅಲ್ಲ, ನಂಬರ್ ಒನ್ ಚಾನಲ್ ಸೈಯದ್ ಅಂದ ವರದಿ ಅಲ್ಲ, ಗೋಕಾಕದ ದ್ರಾವಿಡ್ ಭಾರತ್ ಕೊರಿಯರ್ ಅವ್ರ ವರದಿನೂ ಅಲ್ಲ, ಅದು ನಮ್ಮ ವರದಿ ನಿಖರವಾಗಿರ್ತದೆ. ಒಟ್ಟಾರೆ ಯಾಕಾಗ್ತಾರೆ ಅಂತಂದರೆ, ಈಗಾಗಲೇ ತಮ್ಮಗಳು ಪ್ರೀತಿ ಕೋರೆಗೆ doctor Prabhakar Kore K L E society tender ಎಲ್ಲ ಅವ್ರ ಕಡೆ ಇದೆ, ಮತ್ತು K L E English medium school ಅವ್ರ ಕಡೆ ಇದೆ, ಡೆಂಟಲ್ ಎಮ್ ಡಿ ಇದ್ದಾರೆ, ನಂತರ ಕ್ರೆಡಿಟ್ ಸೊಸೈಟಿ ಸೌಹಾರ್ದದ ಇವರೇ ಚೇರ್ಮನ್ ಇದ್ದಾರೆ, ನಂತರ ರಾಣಿ ಚೆನ್ನಮ್ಮ ಬ್ಯಾಂಕ್ ಪ್ರೀತಿ ದೊಡ್ಡವಾಡ ಇದ್ದಾರೆ. ಹೀಗಾಗಿ ಇನ್ನೊಂದು ಕೊಟ್ಟರೆ ಇವರಿಗೆ ನಿಭಾಯಿಸಲಿಕ್ಕೆ ಆಗ್ತದೋ ಇಲ್ಲೋ ಅಂತ ಆತಂಕ ಇತ್ತು. ಅದು ಆತಂಕ ನಿನ್ನೆ ರಾತ್ರಿ ದೂರಾಗಿದೆ. ಹೀಗಾಗಿ ಏನು ಮಂತ್ರಿ ಬಂದಿದ್ರು, ಆ ಮಂತ್ರಿ ಮುಂದೆ ನಿರಾಣಿ ಬಂದಿದ್ರಲ್ಲ, ಅವ್ರ ಮುಂದೆ ಮಾತೇಶಣ್ಣ ಬಾ, ಮಾತೇಶಣ್ಣ ಬಾ ನಾಲ್ಕೈದು ಸಲ ಕರೆದ್ರು. ಇದರ ಅರ್ಥ ಏನು? ಇವ್ರನ್ನೇ ಮಾಡ್ತಾರಂತ. ನಿನ್ನೆ ಕೂಡ ಒಂದು ದೊಡ್ಡ ಬೆಳವಣಿಗೆ ಆಗಿದೆ. ಆ ಬೆಳವಣಿಗೆ ಹೇಳ್ತಕ್ಕದ್ದಲ್ಲ. ಮತ್ತು ಪ್ರಭಾಕರ್ ಕೋರೆಯವರು ಕೇವಲ ಮಾರ್ಗದರ್ಶನ ಮಾಡ್ತಾರೋ ಅಥವಾ ಸುಪ್ರೀಂ ಕಮಾಂಡರ್ ಹುದ್ದೆಯನ್ನು ಪಡೆದು ಕೇವಲ ಚೇರ್ಮನ್ ಮತ್ತು ವೈಸ್ ಚೇರ್ಮನ್, ಅಧ್ಯಕ್ಷರು, ನಿರ್ದೇಶಕರನ್ನ ಹೆಬ್ಬಟ್ಟು ಗಿರಾಕಿಗಳು ಮಾಡ್ತಾರ ಅಂತ ಕಾದ್ ನೋಡ್ಬೇಕು. ಒಂಬತ್ತನೇ ತಾರೀಕು ಗೊತ್ತಾಗ್ತದೆ. ಯಾವಾಗ ಕೆ ಎಲ್ ಏನು ಫೈಲ್ಗಳ ಸಿಗ್ನೇಚರ್ ಇರ್ತಾವ ಆವಾಗ ಗೊತ್ತಾಗ್ತಿತ್ತು ಅದು. ಒಂದು ವೇಳೆ ಸಿಗ್ನೇಚರ್ ಎಲ್ಲ ಕೆ ಎಲ್ ಏನು ಮಾಜಿ ಚೇರ್ಮನ್ ಪ್ರಭಾಕರ್ ಕೋರೆ ಅವರು ಮಾಡ್ತಾ ಇದ್ರೆ ಅಂತಂದರೆ ಅವ್ರು ಸುಪ್ರೀಂ ಕಮಾಂಡರ್ ಪವರ್ ತೆಗೆದುಕೊಂಡಿದ್ದ ಅರ್ಥ. ಯಾಕಂದ್ರೆ ಬೈಲಾ ಎಷ್ಟು ಸಕಟ್ಟು ಸಲ ತಿದ್ದುಪಡಿಯನ್ನು ಮಾಡಿದಾರೆ ಅವರು. ಇದು ಒಂದು ತಿದ್ದುಪಡಿ ಮಾಡ್ಲಿಕ್ಕೆ ಅವ್ರೇನು ಅಭ್ಯಂತರ ಇಲ್ಲ, ಯಾಕಂದ್ರೆ ಹೇಳೋರಿಲ್ಲ, ಯಾರು ಕೇಳಿಲ್ಲ. ಇನ್ನು ನ್ಯಾಯಯುತವಾಗಿ ಮಹಾಂತೇಶ್ ಕವಟಗಿಮಠ ಚೇರ್ಮನ್ ಮಾಡಬೇಕು ನಮ್ಮದು ಕೂಡ. ಯಾಕಂದರೆ ಇವ್ರ ತಂದೆ ಕಲಿಯ ಕವಟಗಿಮಠ ಅವರು ಪ್ರಭಾಕರ್ ಕೋರೆ ಅವರನ್ನ ಚಿದಾನಂದ ಕೋರೆ ಅವರು ರಾಜಕೀಯ ತಂದವರು. ನಂತರ ದೂದಗಂಗಾ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡ್ಲಿಕ್ಕೆ ಹೇಳಿದವರು, ಒಂದು ಬಿ ಕೆ ಕಾಲೇಜ್ ಚಿಕ್ಕೋಡಿ ಅಲ್ಲಿ ಸ್ಥಾಪನೆ ಮಾಡ್ಲಿಕ್ಕೆ ಹೇಳಿದವರು, ಎಲ್ಲ ಮಾರ್ಗದರ್ಶನ ನಂತರ ಅವ್ರು ನಿರ್ದೇಶಕರಿದ್ದರು, ಮತ್ತು ಚೆನ್ನಾಗಿ ನಡ್ಸ್ಕೊಂಡು ಹೋಗಿದ್ರು.
ಹದಿನಾರಿದ್ದು ಮೂವತ್ತ ಆರುವರೆ ತಂದು ನಿಲ್ಲಿಸಿದ್ರು. ಅವಾಗ ಅವ್ರದ್ದೊಂದು ವಜನ್ ಇತ್ತು, ಅದು ಒಂದು ಉಪಕಾರ ಇದೆ. ನಂತರ ಮಹಾಂತೇಶ್ ಕವಟಗಿಮಠರು ನಾವು ಹಾಕಿದ ಗೇರೆ ದಾಟೋದಿಲ್ಲ ಅನ್ನುವಂಥ ಆತ್ಮವಿಶ್ವಾಸ ಭಾಳ ದೊಡ್ಡ ಪ್ರಮಾಣದಲ್ಲಿದೆ. ಹೀಗಾಗಿ ಅವರು ಯಾವುದೇ ಸಮಾ ಸಭೆ ಸಮಾರಂಭಗಳಲ್ಲಿ ಹೋದಾಗ ಕವಟಗಿಮಠ ಮುಂದೆ ಕೊಡ್ತಿದ್ರು, ಪ್ರಭಾಕರ್ ಕೋರೆ ಅವ್ರು ಭಾಷಣ ಮಾಡ್ತಿದ್ರು. ಏನು ಭಾಷಣ? ಮುಂದಿನ ಚೇರ್ಮನ್ ಅವರ ನೋಡ್ರಿ, ಮಹಾಂತೇಶ್ ಹೆಂಗ ನಗಾತಾನ, ಹೊಸ ಅಂಗಿ ಹಾಕಿದಾನ, ಹೊಸ ಅಂಗಿ ಹೊಲ್ಸಲಿಕ್ಕೆ ಹಾಕಿದಾನಂತ. ಅಂದರೆ ರೆಡಿ ಅವಾಗನ ಮಾಡಿದರು. ಅದು ಈಗ ಪ್ರೀತಿ ದೊಡ್ಡವ್ರನ್ನ ಹೊರಗಿಡ್ತಾರ ಅಂತ ಕಾದ್ ನೋಡ್ಬೇಕು, ಹೊರಗೆ ಇಡ್ಲೇಬೇಕು. ಯಾಕಂದ್ರೆ ಸಮುದಾಯ ಜನ ರೊಚ್ಚಿಗಾಗ್ತಾರೆ, ಡೈರೆಕ್ಟರ್ ನಾರಾಜ್ ಆಗ್ತಾರೆ. ಈಗಾಗಲೇ ಅನ್ಯತ್ ಪಟ್ಟದವರು ದೊಡ್ಡ ನಾರಾಜ್, ಇವ್ರು ಯಾವುದೇ ಸಭೆ ಸಮಾರಂಭಕ್ಕೆ ಹೋಗ್ತಾ ಇಲ್ಲ, ಫೋಟೋ ತೆಗೆದುಕೊಳ್ಳೋ ಬಾ ಅಂತ ಕೇಳಿದಾಗ ಅವರು ಪಾಟೀಲರು ಮತ್ತು ಮಹಾಂತೇಶ್ ಕವಟಗಿಮಠ ಇನ್ನೂ ಕೂಡ ಹೋಗಿಲ್ಲ. ಕೋರೆ ಮುಖ ನೋಡೋದು ಬೇಡ ಅಂತಾರೆ ಅವರು. ಯಾಕಂದ್ರೆ ತಮ್ಮ ಏನು ಹೆಂಡತಿ ನಿಲ್ಸಿದ್ರು, ಅಲ್ಲಿ ರಿಜೆಕ್ಟ್ ಮಾಡಿಬಿಟ್ರು. ಬೆಳಗಾವಿ ರಿಜೆಕ್ಟ್ ಮಾಡಿದ್ರು, ಇನ್ನೊಬ್ರದ್ದು ರಿಜೆಕ್ಟ್ ಮಾಡಿದ್ರು. ಕಾರಣ ಏನು? ಚುಲ್ಲಕ ಕಾರಣ. ಅದಿರಲಿ, ಅದನ್ನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೇವೆ. ಮಹಾಂತೇಶ್ ಕವಟಗಿಮಠರು ಕೆ ಎಲ್ ಇ ಚೇರ್ಮನ್ ಆಗೋದು ಪಕ್ಕಾ ಆಗಿದೆ ನಮ್ಮ ಬಾತ್ಮಿ ಪ್ರಕಾರ. ನಮ್ಮ ಒಂದು ಒಳಗಿನ ನ್ಯೂಸ್ ನಾವು ಗರ್ಭಗುಡಿಯಲ್ಲಿ ಹೊಕ್ಕು ತರ್ತೇವೆ. ಏನು ಉಪಕಾರ ಸ್ಮರಣೆ ಮಾಡಿದಂಗೂ ಆತು. ಯಾಕಂದ್ರೆ ಮಹಾಂತೇಶ್ ಕವಟಗಿಮಠರ ತಂದೆ ಸಜ್ಜನ ರಾಜಕಾರಣಿ, ಮತ್ತು ಎರಡು ಎಲ್ಲ ಕಡೆಗೆ ಮಾರ್ಗದರ್ಶನ ಮಾಡ್ತಿದ್ರು. ಈಗ ಪ್ರಭಾಕರ್ ಕೋರೆ ಅವರು ಮಹಾಂತೇಶ್ ಕವಟಗಿಮಠ ಮಾರ್ಗದರ್ಶನ ಮಾಡಲಿ, ಹೊರಗಿದ್ದುಕೊಂಡು ಎಲ್ಲ ವ್ಯವಹಾರ ಮಾಡಲಿ ಅಂತ ಡೈರೆಕ್ಟರ್ ಕೂಡ ಮತ್ತು ಮಹಾಂತೇಶ್ ಕವಟಗಿಮಠ ಎಲ್ಲರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೆ. ಒಬ್ಬ ನಿರ್ದೇಶಕನ ವಿರುದ್ಧನೂ ಆಗಿಲ್ಲ, ಏನೋ ಒಂದು ಇಬ್ಬರದ ಆಗಿರ್ಬೋದು ಅಷ್ಟೇ. ಮತ್ತು ಎಲ್ಲ ಶ್ರೀಗಳ ಬೆಂಬಲ, ನಾಡಿನ ಶ್ರೀಗಳ ಬೆಂಬಲ ಮಹಾಂತೇಶ್ ಕವಟಗಿಮಠ ಇದೆ. ಮತ್ತು ಯಾರು ವಿರುದ್ಧ ಕಟ್ಕೊಂಗಿಲ್ಲ. ಸರಳ ಸಜ್ಜನ ರಾಜಕಾರಣಿಯವರು ದುಡ್ಡು ಹೊಡಿತಾರೆ, ಅದು ಮಾತು ಬೇರೆ. ಆ ಪೋಸ್ಟ್ಗೆ ಬಂದರೆ ಎಲ್ಲರೂ ಹೊಡೆಯಬೇಕು, ಯಾಕೆ ಎಲ್ಲ ನಿಭಾಯಿಸ್ಬೇಕು, ಸಭೆ ಸಮಾರಂಭಗಳು ಕೊಡ್ಬೇಕು, ಎಷ್ಟೆಷ್ಟು ದಾನಿಗಳು ಬರ್ತಾರೆ. ಈಗ ಕೊಡುವ ಕೈ ಆಗಿದೆ, ಇಸುವ ಕೈ ಇಲ್ಲ. ಇದು ಮಹಾಂತೇಶ್ ಕವಟಗಿಮಠ ಕೊಟ್ಟರೆ ಇವ್ರು ಜಾಣರು, ಯಾರಿಗೆ ಟೆಂಡರ್ ಕೊಡಬೇಕು, ಯಾವ ರೀತಿ ರೊಕ್ಕ ಉಳಿಸ್ಬೇಕು, ಟೆಂಡರ್ ಎಲ್ಲಿಂದ ತರಬೇಕು, ಎಲ್ಲ ಒಳ ಹೊರಗಿನ ಎಲ್ಲ ಜ್ಞಾನ ಇದೆ. ಡೈರೆಕ್ಟರ್ಕಿಂತನೂ ಪ್ರಭಾಕರ್ ಕೋರೆ ಅವ್ರಕ್ಕಿಂತನೂ ಮಹಾಂತೇಶ್ ಕವಟಗಿಮಠ ಏನು ಜ್ಞಾನ ಇದೆಯಲ್ಲ, ವ್ಯವಹಾರ ಜ್ಞಾನ ಅನ್ರಿ, ಶಿಕ್ಷಣ ಜ್ಞಾನ ಅನ್ರಿ, ಎಲ್ಲಿ ಕಾಲೇಜುಗಳನ್ನು ತೆಗಿಬೇಕು, ಯಾರು ತೆರಿಬಾರ್ದು, ಯಾರಿಗೆ ಕೊಡಬೇಕು, ಯಾರಿಗೆ ಕೊಡಬಾರ್ದು, ಯಾರು ಪ್ರಶಸ್ತಿ ಹಂಚಬೇಕು, ಯಾರು ಹಂಚಬೇಕು ಹಂಚಬಾರ್ದು, ವೇದಿಕೆಗಳನ್ನ ಯಾರು ಕೂಡಿಸ್ಬೇಕು, ಯಾರು ಕೂಡಿಸ್, ಎಲ್ಲ ಇದೆ. ಮಹಾಂತೇಶ್ ಕವಟಗಿಮಠರು ಏನಿದೆ, ಜಂತ್ರ ತಂತ್ರ ಮಂತ್ರ ಕುತಂತ್ರ ಎಲ್ಲ ಎಲ್ಲ ಅವ್ರ ಕಡೆ ಇದೆ. ಹಿಂಗಾಗಿ ಕೋರೆಯವರು ಆ ವಿಶ್ವಾಸವನ್ನು ಕೂಡ ಗಳಿಸಿದಾರೆ ಅವರು. ಅವ್ರು ಗುಂಡು ಬಿದ್ದ ಮೇಲೆ ಅದೊಂದು ಸಣ್ಣ ಪ್ರಕ್ರಿಯೆ ನಡೀತು, ಅದನ್ನೆಲ್ಲ ಮರೆತು ಹೋಗಿದ್ದಾರೆ. ಅವ್ರ ಅಣ್ಣನ ಮಗನಿಗೆ ಜೈಲಿಗೆ ಹಾಕಿದ್ರು ಹನ್ನೆರಡು ವರ್ಷ.
ಅದು ಹಾಕಬಾರ್ದಾಗಿತ್ತು. ಪ್ರಭಾಕರ್ ಕೋರೆ ಅವರು ದೊಡ್ಡ ತಪ್ಪು ಮೇಲೆ ತಪ್ಪು ಮಾಡ್ಕೊಂತ ಬಂದಿದ್ದಾರೆ. ಕ್ಷಮಾಪಣೆ ಮಾಡಿಬಿಟ್ಟಿದ್ರೆ ಆಧುನಿಕ ಬಸವನಾರ್ ಆಗ್ತಿದ್ರು, ಸಿ ಎಂ ಆಗ್ತಿದ್ರು. ತಮ್ಮ ಅಣ್ಣ ಕುರ್ಚಿ ಬಿಟ್ಟಿದ್ದ, ಇವ್ರು ಬಂದು ಅಲ್ಲಿ ಕೂತಿದ್ರು, ಲಾಭ ಮಾಡ್ಕೊಂಡ್ರು, ಕೆ ಎಲ್ ಸಂಸ್ಥೆಯನ್ನು ಬೆಳೆಸಿದ್ರು. ಮೂರು ಹದಿನಾರಕ್ಕಿಂತ ಹೆಚ್ಚು ಶಾಲಾ ಕಾಲೇಜು, ಇಂಜಿನಿಯರಿಂಗ್, ಡೆಂಟಲ್ ಎಲ್ಲ ಬೆಳೆಸಿದ್ರು. ಸ್ವದೇಶದಲ್ಲಿ ವಿದೇಶದಲ್ಲಿ ಏನೋ ಹೆಸರು ಮಾಡಿದ್ರು. ತಾವು ಕೂಡ ಎರಡು ಸಾವಿರ ಕೋಟಿಗಿಂತ ಹೆಚ್ಚು ಆಸ್ತಿ ಮಾಡ್ಕೊಂಡ್ರು. ಇರಲಿ ಅದು, ಅದನ್ನು ಭಾಳ ಸಲ ಹೇಳಿದೆವು ನಾವು. ಈ ಅಮಿತ್ ಕೋರೆನ್ ಯಾಕೆ ಮಾಡಂಗಿಲ್ಲ ಅಂತಂದ್ರೆ ವ್ಯವಹಾರ ಜ್ಞಾನ ಇಲ್ಲ, ಮತ್ತು ನಾಲ್ಕು ಹುಡುಗರ ಮಧ್ಯೆನೇ ಇರ್ತಾರೆ ಅವರು, ಐದನೇ ಹುಡುಗ ಗೊತ್ತಿಲ್ಲ ಯಾಕೆ ಇರ್ತಾರೆ ಏನಿರ್ತಾರೆ ಅಂದ್ರೆ ಅದ ಪಾರ್ಟಿ. ಇಲ್ಲಿ ಕೇಲಿ ಬಂದು ಅವ್ರ ಕಡೆ ಕೊಟ್ರೆ ಜ್ಞಾನ ಏನೂ ಇಲ್ಲ. ಎಲ್ಲಿ ಎಡವಟ್ಟಾಯ್ತಂದ್ರೆ ನಂತರ ಅಪ್ಪ ಮಗನ್ ಸರಿ ಇಲ್ಲ, ಹಿಂಗೆಲ್ಲ ದೃಷ್ಟಿ ಇಟ್ಕೊಂಡು ನೋಡಿದಾಗ ಅದಕ್ಕೆಲ್ಲ ಫೈನಲ್ ಮಾಡಿಬಿಟ್ರು ಅವ್ರು. ಬರೀ ಅನೌನ್ಸ್ಮೆಂಟ್ ಅಷ್ಟೇ ಉಳ್ದೈತಿ ಈಗ. ಮತ್ತು ಬೇರೆಯವರು ಆ ಚಡ್ಡಿ ಹಾಕ್ಲಿ ಬೇಕಾದ ಬೇಕಾದ ಅಂಗಿ ಹಾಕ್ಲಿ, ಪ್ಯಾಂಟ್ ಹಾಕ್ಲಿ, ಕೋಟ್ ಹಾಕ್ಲಿ, ಹೊಸಾದ್ ಹೊಲಿಸಲಿ ಅಥವಾ ಆ ಸಭೆಗೆ ಬಾರದೇ ಇರಲಿ, ಇವರು ಘೋಷಣೆ ಮಾಡಿಬಿಡ್ತಾರೆ. ಅವಾಗ ಒಂದು ಸುಖಾಂತ್ಯ ಹಾಡ್ತೈತೆ ಅದು. ಮತ್ತು ಕೇಳಿ ಹಿಸ್ಟ್ರಿ ತೆಗೆದು ನೋಡಿದಾಗ, ಹಿಸ್ಟ್ರಿ ತೆಗೆದು ನೋಡ್ರಿ, ದೊಡ್ಡ ಹಿಸ್ಟ್ರಿ ಇದೆ. ಅಲ್ಲಿ ಯಾರು ಚೇರ್ಮನ್ ಆದವರು ಇನ್ನೊಂದು ಸಲ ಅವ್ರ ಮಕ್ಕಳು ಆಗೇ ಇಲ್ಲ. ಏನು ಮಹಾಂತೇಶ್ ಕವಟಗಿಮಠರು ಚೇರ್ಮನ್ ಆದ ನಂತರ ಏನು ಮಾಡಬೇಕು ಏನು ಮಾಡಬಾರ್ದು ದೊಡ್ಡ ಇತಿಹಾಸವನ್ನು ಹೇಳ್ತೇವೆ ನಾವು. ಆ ಇತಿಹಾಸಕ್ಕೆ ಏನಾದರೂ ತಪ್ಪು ನಡೆದ್ರೆ ಮತ್ತು ನಮ್ಮ ಚಾಟಿ ಏಟ್ ಐತಲ್ಲ. ಪ್ರಭಾಕರ್ ಕೋರೆ ಅವ್ರನ್ನ ಹೊರಗೆ ಹಾಕಿದ್ವು ನಾವು, ನಾನು ಹೊರಗೆ ಹಾಕಿದ್ದೇನೆ. ಹೌದು, ಹದಿನೈದು ಇಪ್ಪತ್ತು ಎಪಿಸೋಡ್ಗಳು, ಎಪಿಸೋಡ್ ಮೇಲೆ ಎಪಿಸೋಡ್ಗಳು, ಒಳಗಿನ ಎಲ್ಲ ತಂತ್ರಗಾರಿಕೆಯನ್ನು ಜನರಿಗೆ ಹೇಳಿದು, ನಿರ್ದೇಶಕರು ಏನೇನು ಮಾಡ್ತಾರೆ ಅದನ್ನು ಹೇಳಿದು, ಕೆ ಎಲ್ ಮೆಂಬರ್ಗಳು ಏನು ಮಾಡ್ಬೇಕು ಏನು ಮಾಡಬಾರ್ದು ಅಂತ ಹೇಳಿದು, ಅಲ್ಲಿ ಎಷ್ಟು ಆಸ್ತಿಯನ್ನು ಗಳಿಸಿದ್ರು ಅದನ್ನು ಹೇಳಿದು, ವಜ್ರದ ವ್ಯಾಪಾರ ತೆಗೆದುಕೊಟ್ರು ದೀಪ್ತಿ ಆರಾಧ್ಯಗೆ. ಅಲ್ಲಿ ಅಮೆರಿಕದಲ್ಲಿ ನಿಂತ್ಕೊಂಡು ಅಲ್ಲಿ ಒಂದು ಸಣ್ಣ ಆಫೀಸ್ ತೆಗೆದು ಅಲ್ಲಿ ಕೋಟ್ಯಾಂತರ ರೂಪಾಯಿ ಅಲ್ಲಿ ಹೂಡಿದ್ರು, ಬ್ಲ್ಯಾಕ್ ಮನಿ ವೈಟ್ ಮಾಡಿದ್ರು. ಅದನ್ನ ಹೇಳಿದೆ ಎರಡ್ನೂರು ಕೋಟಿಗಿಂತ ಹೆಚ್ಚು ಒಂದು ಶಿವಶಕ್ತಿ ಶುಗರ್ ಫ್ಯಾಕ್ಟ್ರಿ ಏನು ರಾಯಬಾಗದ ಸಮೀಪ ಅಲ್ಲಿ ಹಾಕಿದ್ರು. ಅಂತ ಇಲ್ಲಿ ದೂದಂಗ ಸಕ್ಕರೆ ಕಾರ್ಖಾನೆಗೆ ಮೊದಲು ಚೇರ್ಮನ್ ಮಾಡಿರು, ಅನುಭವ ತಗೊಳ್ಳಿ ಅಂತೇಳಿ ಅಲ್ಲಿಂದ ಅಲ್ಲಿ ಶಿಫ್ಟ್ ಮಾಡಿರು. ಅದೆಲ್ಲ ಅವ್ರಿಗೂ ವಜನ್ ಇದೆ. ಮತ್ತು ಹೇಳಿದ ಮಾತು ಕೇಳಂಗಿಲ್ಲ. ಮತ್ತು ಹೇಳಿದ ಮಾತು ಕೇಳೋರು ಯಾರು? ಹೇಳಿದ ಮಾತು ಕೇಳೋರು ಯಾರು? ಮಹಾಂತೇಶ್ ಕವಟಗಿಮಠ ಅವರು, ಪಿಂಟು ಶಿರ್ಗಾಂವ್ ಅವರೇ. ಭಾಳ ನಿಮ್ಗೆ ಖುಷಿಯಾಗಿರ್ಬೇಕು, ಯಾಕಂದ್ರೆ ನಿಮ್ಮ ಮನುಷ್ಯ ಪಿಂಟು ಶಿರ್ಗಾಂವ್ ಮನುಷ್ಯ. ಮತ್ತು ಕವಟಗಿಮಠಕ್ಕೆ ಏನಾದ ಅಂದ್ರೆ ಮತ್ತೆ ನಿಮಗೇನು ತಿಳಿತ ಮತ್ತೆ ರಾಂಗ್ ಇದು ಮಾಡೋದು ಇರಲಿ. ಕವಟಗಿಮಠರು ಆಗಲೇಬೇಕು. ಅವ್ರು ಬಿಟ್ಟರೆ ಬೇರೆಯವ್ರು ಕೊಟ್ರೆ ಅಂದ್ರೆ ಮುಗಿದು ಹೋತ ಅಲ್ಲಿ ಕತೆ. ಇನ್ನು ಮೂರ ಹದಿನಾರದ್ದು ಹೆಚ್ಚು ಮಾಡ್ತಾರೆ ಅವರು.
ಆದ್ರೆ ಪ್ರಭಾಕರ್ ಕೋರೆ ಅವರು ಎಷ್ಟು ವಿಶ್ವಾಸ ಯಾಕೆ ಇಟ್ಟರಂದ್ರೆ ಇದೆಲ್ಲ ಕತೆ. ಮತ್ತು ಯಾವುದೇ ಸಭಾ ಸಭೆ ಬರಲಿ, ಸಮಾರಂಭ ಬರಲಿ, ಮಂತ್ರಿ ಬರಲಿ, ರಾಜ್ಯಪಾಲ್ ಭೇಟಿ ಆಗಿ ಬರಲಿ, ಅವ್ರ ಮನೆಗೆ ಇವರು ಫಸ್ಟ್ ಫಸ್ಟ್ ಕರೆ ಹೋಗೋದು ಮಹಾಂತೇಶ್ ಕವಟಗಿಮಠ. ಬರ್ಪ ನಿರಾಣಿ ಬರತನ, ಬರೀ ಗೋವಾ ಮುಖ್ಯಮಂತ್ರಿ ಬರತನ, ಮಾಜಿ ಮುಖ್ಯಮಂತ್ರಿ ಬರತನ. I they Deve Gowda ಬಂದಾಗ, ದೇವೇಗೌಡ ಅಲ್ಲ ಕುಮಾರಸ್ವಾಮಿ ಅವರು ಬಂದಾಗ, ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ಲಿಕ್ಕೆ ಬಂದಾಗ ಇವರೇ ಇದ್ರು. ಅಂದ್ರೆ ಗುರು ಶಿಷ್ಯರ ಸಂಬಂಧ ಇದೆ. ಗುರು ಶಿಷ್ಯರು ಏನ್ ಮಾಡ್ತಾರ ಎಲ್ಲರಿಗೂ ಗೊತ್ತಿದೆ, ಆ ಮಾತೆ ಬೇಡ. ಒಂದು ವೇಳೆ ಕವಟಗಿಮಠರು ತಪ್ಸಿರಂದ್ರೆ ಮತ್ತೆ ಅನಾಹುತ ಆಗ್ತೈತೆ ಅದು. ಎಲ್ಲ ಎಲ್ಲ ಜನರ ಎಲ್ಲ ನಿರ್ದೇಶಕರದ ಬೇಡಿಕೆ ಅದೇ. ಮತ್ತೆ ಯಾವ ಸದಸ್ಯನ ವಿರುದ್ಧ ಕಟ್ಕೊಂಡಿಲ್ಲ ನಾವು, ಯಾರು ಪರಲ್ಲ ಯಾರು ವಿರುದ್ಧ ಅಲ್ಲ. ಮಹಾಂತೇಶ್ ಕವಟಗಿಮಠ ಚೇರ್ಮನ್ ಆದ ನಂತರ ನಾವು ಹೇಳಿದ್ದು ಮಾಡಲಿಲ್ಲ ಅಂದ್ರೆ ಮುಗೀತು, ಚೇರ್ಮನ್ಶಿಪ್ ಕಸ್ಕೋತೇವೆ ನಾವು. ನಮಗೆ ಅಷ್ಟು ವಿಶ್ವಾಸ ಇದೆ, ನಾವು ಅದನ್ನ ಮಾಡುತ್ತೇವೆ. ಯಾಕಂದ್ರೆ ಒಳಗಿನ ತಂತ್ರಗಾರಿಕೆ ಎಲ್ಲ ಗೊತ್ತಿದೆ. ಒಂದು ಕೋಟಿ ಮಿಂತ ಕಿತ್ತ ಮೊದಲು ಹೆಚ್ಚು ಟೆಂಡರ್ ಯಾರು ತಗೋತಾರ, ಒಂದು ಕೋಟಿಯಿಂದ ಕೆಳಗೆ ಯಾರು ಪಡಿತಾರ ಕಮಿಷನ್, ನಂತರ ಎಲ್ಲೆಲ್ಲಿ ಅಮೌಂಟ್ ಇಟ್ಟಿದಾರ, ವಿದೇಶದಲ್ಲಿ ಎನ್ ಆರ್ ಐ ಸೀಟ್ ಅದೊಂದು ದೊಡ್ಡ ಗದ್ದಲ ಐತೆ, ಅದೊಂದು ಎಪಿಸೋಡ್ ಮಾಡ್ತೇವೆ ನಾವು ಎನ್ ಆರ್ ಐ ಗದ್ದಲ. ಆ ಎನ್ ಆರ್ ಐ ಬಗ್ಗೆನೂ ಇವ್ರಿಗೆ ಮಹಾಂತೇಶ್ ಕವಟಗಿಮಠ ಗೊತ್ತೈತೆ, ಯಾವ ರೀತಿ ಎನ್ ಆರ್ ಐ ಸೀಟ್ಗಳನ್ನ ತರಬೇಕು, ನಂತರ ಯಾವ ರೀತಿ ಸರ್ಕಾರವನ್ನು ಹ್ಯಾಂಡಲ್ ಮಾಡಬೇಕು. ಕೇಂದ್ರ ಸರ್ಕಾರ ಬಿ ಜೆ ಪಿ ಇದೆ, ಇವರಾದ್ರೆ ಬಿ ಜೆ ಪಿ ಅವ್ರು ದೊಡ್ಡ ಖುಷಿ, ಯಾಕಂದ್ರೆ ಅವರು ಸೀಟುಗಳನ್ನ ಇಲ್ಲಿ ಒಳಗೆ ಹಾಕ ಬರ್ತೈತಿ. ಆದ್ರೆ ಇವ್ರು ಭಾಳ ಚೆನ್ನಾಗಿ ರಾಜಕಾರಣಿ. ಮತ್ತು ಇವರು ಮುಂದಿನ ಸಲ ಎಂ ಪಿ ಆಗ್ಬೇಕು ಚಿಕ್ಕೋಡಿದ್ದು, ಎಂ ಪಿ ಆಗ್ಬೇಕಾದ್ರೆ ಇಲ್ಲಿ ಕೆ ಎಲ್ ಚೇರ್ಮನ್ ಮಾಡ್ಬೇಕು, ಅದು ಪ್ರಭಾಕರ್ ಕೋರೆ ಅವ್ರ ತಲೆ ಇದೆ, ಎಲ್ಲ ಎಲ್ಲ ಇದೆ. ಮತ್ತು ನಾ ಆರಾಮ್ ತೆಗೆದುಕೊಳ್ಬೇಕಂತಿದೆ. ಆದ್ರೆ ಸುಪ್ರೀಂ ಕಂಟ್ರೋಲ್ ಪವರ್ ತೆಗೆದುಕೊಂಡು ಒಂದು ಪೋಸ್ಟ್ ಕ್ರಿಯೇಟ್ ಮಾಡಿ ಅವ್ರು ತೊಗೊಂಡ್ರಂದ್ರೆ ಅದೊಂದು ಭೀತಿನೇ ಇದೆ. ಸುಮ್ಮನೆ ಚೇರ್ಮನ್ಶಿಪ್ ಕೊಟ್ಟು ಸಹಿ ಮಾಡ್ಕೋತ ಅವ್ರು ಕೂತ್ರಂದ್ರೆ, ಯಾಕಂದ್ರೆ ಕೆ ಎಲ್ ಎಲ್ಲಿ ಏನೂ ಪೋಸ್ಟ್ ಇರಲಿಲ್ಲ. ಯಾರು ಡಿ ಎಸ್ ಪಿ ರಿಟೈರ್ಮೆಂಟ್ ತಮ್ಮ ಸಂಬಂಧಿಕರಲ್ಲಿ ತಂದು ಕೂಡ್ಸಿರು, ನಲ್ವತ್ತು ಸಾವಿರ ಪಗಾರ ಆವಾಗ ಮೆಟ್ಗುಡ್ ಮಠ. ಇನ್ನೂ ಇದಾರೆ ಅವರು, ಏನು ಪೋಸ್ಟೇ ಇಲ್ಲ, ಬರಂಗನೇ ಇಲ್ಲ. ಅಂಥ ಪೋಸ್ಟ್ ಇಲ್ಲಿ ಕ್ರಿಯೇಟ್ ಮಾಡಿದ್ರೆ, ಯಾಕಂದ್ರೆ ಹಂಗೆ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಅಥವಾ ಒಬ್ಬ ಅಧ್ಯಕ್ಷ ಬಿಟ್ಟು ಕೊಡಂಗಿಲ್ಲ ಕುರ್ಚಿ. ಈಗ ಹೆಂಗೆ ಬಿಟ್ಟು ಕೊಟ್ರಪ್ಪ ಅಂತ ನಿಮ್ಗೆ ಆಶ್ಚರ್ಯ ಆಗ್ತೈತೆ ಅದು. ಆದ್ರೆ ನಾವು ಒತ್ತಡ ಹಾಕಿದ್ದು ಭಾಳ ಒತ್ತಡ ಅಂದ್ರೆ ದೊಡ್ಡ ಒತ್ತಡ ಇತ್ತು. ಆ ಒತ್ತಡದಿಂದ ಹೊರಗೆ ಬರುವಂಥ ಒಂದು ಒಂದು ತಂತ್ರಗಾರಿಕೆನ ಹುಡಿದ್ವಿ ನಾವು, ಅದು ಸಕ್ಸಸ್ಸೂ ಆತದು. ಆದ್ರೆ ಈಗ ಸಕ್ಸಸ್ ಆಗ್ಬೇಕಲ್ಲ, ನಮ್ಮ ತಂತ್ರಗಾರಿಕೆ ಸಕ್ಸಸ್ ಆಗ್ಬೇಕು. ಒಟ್ಟಾರೆ ಈ ವಿಡಿಯೋ ಮುಗಿಸುವಂಥ ಸಮಯ ಬಂದಿದೆ. ಮಹಾಂತೇಶ್ ಕವಟಗಿಮಠ ಚೇರ್ಮನ್ ಆಗೇ ಆಗ್ತಾರೆ. ಎಂಟನೇ ತಾರೀಕು ನೋಡ್ರಿ, ಒಂಬತ್ತನೇ ತಾರೀಕು ಏನೇನು ನಡೀತು, ಯಾರು ಬಂದರು, ಯಾರು ಕೂತ್ರು, ಯಾರು ಮೀಟಿಂಗ್ ಬಂದರು, ಯಾರು ಮೀಟಿಂಗ್ ಬರಲಿಲ್ಲ, ಅದು ಸ್ಪಷ್ಟವಾಗಿ ಹೇಳ್ತೇವೆ ನಾವು. ಯಾಕಂದ್ರೆ ಗರ್ಭಗುಡಿಯಲ್ಲಿ ಹೊಕ್ಕು ತಂದಂಥ ಸುದ್ದಿಗಳು ನಮ್ಮ ಕಡೆ ಮಾತ್ರ ಇರ್ತಾವೆ, ಬೇರೆಯವ್ರು ಯಾರು ಗೊತ್ತಾಗಿಲ್ಲ. ಇದನ್ನು ನೋಡ್ಕೊಂಡು ಈಗ ಬ್ರೇಕಿಂಗ್ ನ್ಯೂಸ್ ಹೊಡ್ಯಾರ ಇವ್ರು ಟಿ ವಿದವರು ಮತ್ತು ಪೇಪರ್ದವರು.
ಮಹಾಂತೇಶ್ ಕವಟಗಿಮಠ ಚೇರ್ಮನ್ ಆಗುತ್ತಾ ಸಾಧ್ಯತೆ ಹೆಚ್ಚು. ಯಾಕೆಂದರೆ ಈ ನಮ್ಮದೇ ಇದು ಆಶೀರ್ವಾದ. ಪ್ರತಿಯೊಬ್ಬರು ನೋಡತ್ತಾರೆ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಫೇಸ್ಬುಕ್ನಲ್ಲಿ ನಂಬರ್ ಒನ್ ಇದೆ ಅಂತ. ನಮ್ಗೆ ಗೊತ್ತಿಲ್ಲಪ್ಪ, ಒಂದು ಒಂದು ಐತು, ಎರಡು ಐತು, ಹತ್ತೈತು. ಡಾಕ್ಟರ್ ಜಗದೀಶ, ಅಡ್ವೊಕೇಟ್ ಜಗದೀಶ್ ಅವ್ರದ್ದು ಏನಿದ್ದಾರೆ, ಅವ್ರಿಗಿಂತ ಸ್ವಲ್ಪ ಮೇಲೆ ಏರಿದೆ, ಎರಡು ಮಿಲಿಯನ್ ಆಗಿದೆ ಅಂತ ಹೇಳ್ತಾರೆ. ನಾವು ಅನ್ಕ ನೋಡಿಲ್ಲ, ಮತ್ತು ಆಗಿದೆ. ಯಾಕೆ ನಮ್ಮ ಕ್ಯಾಮರಾಮನ್ ಹೇಳ್ದ ಎರಡು ಮಿಲಿಯನ್ಗಿಂತ ಹೆಚ್ಚಾಗಿದೆ ಅಂತ. ಇರಲಿ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇವೆ. ನಮಸ್ಕಾರ.